ಕಪ್ಪು ಜೀರಿಗೆ ಅಂತ ಕರೀತಾರೆ, ಕಲೋಂಜಿ ಅಂತ ಕರೀತಾರೆ. ಇದರ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು anti bacterial, anti fungal, anti inflammatory ಸತ್ವಗಳನ್ನು ಹೊಂದಿದೆ. ಕರುಳಿನಲ್ಲಿ ಹುಣ್ಣಾಗ್ತಕ್ಕಂಥ ಸಮಸ್ಯೆ, ಆಮೇಲೆ ಕರುಳಿನಲ್ಲಿ ಬ್ಯಾಕ್ಟೀರಿಯಾಗಳ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬೋದು. ಮುಖದ ಮೊಡವೆಗಳು, ಕಪ್ಪು ಕಲೆಗಳು, ರಿಂಕಲ್ಸು, ಈ ಪಿಗ್ಮೆಂಟೇಷನ್ ಇವೆಲ್ಲವೂ ಕೂಡ ಒಂದು ಎರಡು ಮೂರು ತಿಂಗಳಲ್ಲಿ ಕಡಿಮೆ ಆಗ್ತವೆ. ಡ್ಯಾಂಡ್ರಫು, ತಲೆ ಹೊಟ್ಟು, ತ ನೆರೆ ಕೂದಲಿನ ಸಮಸ್ಯೆಯಿಂದ ನಾವು ಬೇಗ ಪರಿಹಾರವನ್ನು ಕಂಡುಕೊಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಲೋಂಜಿ ಅಂದರೆ ಕಪ್ಪು ಜೀರಿಗೆ ಅಂತ ಕರೀತಾರೆ, ಕಲೋಂಜಿ ಅಂತ ಕರೀತಾರೆ. ಇದರ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದನ್ನು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಪಕುಂಚಿಕ ಅಂತ ಕರೀತಾರೆ. ಉಪಕುಂಚಿಕ ಇದು ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳನ್ನು ಒಳಗೊಂಡಿದೆ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್ಗಳ ಜೊತೆ ಜೊತೆಗೆ ಇದು anti bacterial, anti fungal, anti inflammatory ಸತ್ವಗಳನ್ನು ಹೊಂದಿದೆ. ಇದರ ಆಯುರ್ವೇದಿಕ್ ಗುಣಧರ್ಮಗಳನ್ನು ನಾವು ತಿಳ್ಕೊಳ್ಳೋದಾದರೆ, ಪದಾರ್ಥ ಗುಣಧರ್ಮವನ್ನು ತಿಳ್ಕೊಳ್ಳೋದಾದರೆ, ಇದು ಉಷ್ಣ ಸ್ವಭಾವವನ್ನು ಹೊಂದಿದೆ. ಉಷ್ಣ ಮತ್ತು ತೀಕ್ಷ್ಣ, ಲಘು ಮತ್ತು ವೃಕ್ಷ ಸ್ವಭಾವಗಳನ್ನು ಹೊಂದಿದೆ. ಲಘು ಅಂದರೆ ಹಗುರತನವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ವೃಕ್ಷ ಅಂದರೆ ಒಣಗಿಸೋದು, ಉಷ್ಣ ಅಂತ ಹೇಳಿದರೆ ಹೀಟು, ತೀಕ್ಷ್ಣ ಅಂತ ಹೇಳಿದರೆ ತುಂಬ ಕಟುವಾಗಿರ್ತಕ್ಕಂಥದ್ದು. ಹೀಗೆ ಇದರ ಗುಣಧರ್ಮ ಇದ್ದಾವೆ. ಹೀಗೆ ಇದರ ಗುಣ ಗುಣಧರ್ಮಗಳನ್ನು ನಾವು ಆಲೋಚನೆ ಮಾಡಿದಾಗ ಮುಖ್ಯವಾಗಿ ಕಫ ಪ್ರಕೃತಿ ಇರೋರಿಗೆ, ಕಫ ವೃದ್ಧಿಯಾದವ್ರಿಗೆ, ವಾತ ಪ್ರಕೃತಿ ಇರೋರಿಗೆ, ವಾತ ವೃದ್ಧಿಯಾದವ್ರಿಗೆ ಇದರಂತಹ ಸಂಜೀವಿನಿ ಔಷಧಿ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಪಿತ್ತ ಪ್ರಕೋಪ ಇರೋರು ಇದನ್ನು ಹುಷಾರಾಗಿ ಬಳಸೋದು. ಇದೊಂದು ದೀಪನ, ಪಾಚನ, ರೋಚನ. ಅಂದರೆ ದೀಪನ ಅಂದರೆ ಹೊಟ್ಟೆ ಹಸಿವಾಗಲಿಕ್ಕೆ, ಪಾಚನ ಅಂತ ಹೇಳಿದ್ರೆ ಹಸಿವಾಗಿರುವ ಆಹಾರ ತಿಂದ ಮೇಲೆ ಅದನ್ನು ಜೀರ್ಣ ಮಾಡಲಿಕ್ಕೆ, ರೋಚನ ಅಂದರೆ ಬಾಯಿಗೆ ರುಚಿಯನ್ನು ಹೆಚ್ಚಿಸಲಿಕ್ಕೆ ಇದು ಒಳ್ಳೆಯ ಶಕ್ತಿಯನ್ನು ತುಂಬುತ್ತದೆ. ಆಹಾರ ರುಚಿನೇ ಬರೋದಿಲ್ಲ ಕೆಲವು ಜನರಿಗೆ, ಏನು ತಿಂದರು ಇದರ ಸೇವನೆಯನ್ನು ಮಾಡಿದ್ರೆ ರುಚಿ ಚೆನ್ನಾಗಿ ಬರ್ತದೆ. ಇದನ್ನು ಹೇಗೆ ಸೇವನೆ ಮಾಡಬೇಕು ಅಂತಕ್ಕಂಥದ್ದು ನಾವು ತಿಳ್ಕೊಳ್ಳೋದಾದರೆ, ಒಂದು ಚಮಚ ಇದರ ಪೌಡ್ರನ್ನು ನಾವೇನು ಮಾಡಬೇಕು, ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ ಅರ್ಧ ಗ್ಲಾಸ್ಗೆ ಅದನ್ನು ರೆಡ್ಯೂಸ್ ಮಾಡಿ ಸೇವನೆ ಮಾಡೋದ್ರಿಂದ ಅಜೀರ್ಣ, ಅಗ್ನಿಮಾಂದ್ಯ ಮತ್ತು ಮಲಬದ್ಧತೆ ಸಮಸ್ಯೆ, ಆಮೇಲೆ ಹೈಪೋ ಅಸಿಡಿಟಿ, ಹೈಪರ್ ಅಲ್ಲ ಹೈಪೋ ಅಸಿಡಿಟಿಯ ಸಮಸ್ಯೆ, ಕರುಳಿನಲ್ಲಿ ಹುಣ್ಣಾಗ್ತಕ್ಕಂಥ ಸಮಸ್ಯೆ, ಆಮೇಲೆ ಕರುಳಿನಲ್ಲಿ ಬ್ಯಾಕ್ಟೀರಿಯಾಗಳ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬೋದು. ಮತ್ತು ಇದರ ಪ್ರಯೋಗವನ್ನು ಹಲವಾರು ಸಮಸ್ಯೆಗಳಲ್ಲಿ ನಾವು ಮಾಡೋದಾದರೆ, ಇದರ ಎಣ್ಣೆನೂ ಬರ್ತದೆ, ಎಣ್ಣೆ ಸಿಗ್ತದೆ. ಆ ಎಣ್ಣೆನ ನಾವು ನಿಂಬೆಹಣ್ಣಿನ ರಸದಲ್ಲಿ ಮಿಶ್ರಣ ಮಾಡಿ ಮುಖಕ್ಕೆ ಲೇಪನ ಮಾಡಬೇಕು. ಲೇಪನ ಮಾಡಿ ಒಂದು ತಾಸಿನ ನಂತರ ನಾವು ಕಡಲೆ ಹಿಟ್ಟು ಅಥವಾ ಅಂಟೋಳಕಾಯಿಯನ್ನು ತೊಳೆದ್ರಿಂದ ಮುಖದ ಮೊಡವೆಗಳು, ಕಪ್ಪು ಕಲೆಗಳು, ರಿಂಕಲ್ಸು, ಈ ಪಿಗ್ಮೆಂಟೇಷನ್ ಇವೆಲ್ಲವೂ ಕೂಡ ಒಂದು ಎರಡು ಮೂರು ತಿಂಗಳಲ್ಲಿ ಕಡಿಮೆ ಆಗ್ತವೆ. ಮತ್ತು ತಲೆ ಹೊಟ್ಟು, ಡ್ಯಾಂಡ್ರಫ್ ಇರ್ತಕ್ಕಂಥವ್ರು ಕೂಡ ಅಷ್ಟೇ, ಇದರ ಎಣ್ಣೆಯನ್ನು ನಿಂಬೆ ರಸದಲ್ಲಿ ಮಿಶ್ರಣ ಮಾಡಿ ಹಚ್ಚಿ ಒಂದು ತಾಸಿನ ನಂತರ ತಲೆ ತೊಳೆದ್ರೆ ಡ್ಯಾಂಡ್ರಫು, ತಲೆ ಹೊಟ್ಟು, ತ ನೆರೆ ಕೂದಲಿನ ಸಮಸ್ಯೆಯಿಂದ ನಾವು ಬೇಗ ಪರಿಹಾರವನ್ನು ಕಂಡುಕೊಳ್ಬೋದು. ಇದರ ಸೇವನೆಯನ್ನು ನಾವು ಮಾಡೋದ್ರಿಂದ ಭಾಳ ಮುಖ್ಯವಾಗಿ ಇದು ಚಕ್ಷುಷ ಅಂತ ಕರೀತಾರೆ. ಕಣ್ಣಿಗೆ ಅತಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಅಂತ ಇದನ್ನು ಕರೆಯಲಾಗಿದೆ. ಅದನ್ನು ಹೇಗೆ ಮಾಡಬೇಕಂದ್ರೆ, ಒಂದು ಅರ್ಧ ಚಮಚದಷ್ಟು ಕಲೋಂಜದ ಎಣ್ಣೆಯನ್ನು, ಅರ್ಧ ಚಮಚದಷ್ಟು ಕಲೋಂಜದ ಎಣ್ಣೆಯನ್ನು ಒಂದು ಅರ್ಧ ಗ್ಲಾಸ್ನಷ್ಟು ಉಗುರು ಬೆಚ್ಚಿನ ನೀರಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಕಣ್ಣಿನ ಉರಿ, ಕಣ್ಣಿನ ನೋವು, ಕಣ್ಣಿನ ಅಲರ್ಜಿಗಳು, ಕಣ್ಣಿನ ಪೊರೆ ಇಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಇದು ಎಣ್ಣೆಯನ್ನು ಬೆಳಗ್ಗೆ ಸೇವನೆ ಮಾಡಬೇಕು. ಸಾಯಂಕಾಲ ಇದರ ಒಂದು ಚೂರ್ಣವನ್ನು ತಯಾರಿಸ್ಕೊಂಡು ಅದನ್ನು ಒಂದು ಚಮಚ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಸೇವನೆ ಮಾಡೋದು. ಎಲ್ಲ ಬಗೆಯ ಕಣ್ಣಿನ ಸಮಸ್ಯೆಗಳಿಗೆ ಇದು ರಾಮಬಾಣ, ಉತ್ತಮವಾಗಿರ್ತಕ್ಕಂಥ ಔಷಧಿ ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖವನ್ನು ನಾವು ಕಾಣ್ಬೋದು. ಆಮೇಲೆ ಇದರ ಒಂದು ಪ್ರಯೋಗದಿಂದಾಗಿ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ನಲ್ಲಿ ತೊಂದರೆ ಆದಾಗ ಫ್ಯಾಟಿ ಲಿವರಿನ ಸಮಸ್ಯೆ, ಆಮೇಲೆ ಸಣ್ಣದಾಗಿ ಏನಾದರೂ ಲಿವರ್ನಲ್ಲಿ ಇನ್ಫೆಕ್ಷನ್ ಆಗಿ ಅದು ಮುಂದೆ ಲಿವರ್ ಸಿರೋಸಿಸಿಗೆ ಕನ್ವರ್ಟ್ ಆಗೋ ಚಾನ್ಸಸ್ಗಳಿರ್ತವೆ. ಅಂಥ ಒಂದು ಸಮಸ್ಯೆಗಳಾಗದಂತೆ ನೋಡ್ಕೋಬೇಕು. ಫ್ಯಾಟಿ ಲಿವರ್ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ಇದರ ಒಂದು ಚೂರ್ಣವನ್ನು ನಾವೇನು ಮಾಡಬೇಕು, ಒಂದು ಚಮಚ ಚೂರ್ಣವನ್ನು ಕಲೋಂಜ ಚೂರ್ಣವನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸಿ ಶೋಧಿಸಿ, ಆಮೇಲೆ ಅದನ್ನು ತಣ್ಣಗೆ ಆಗೋವರೆಗೂ ಆರಿಸಿ ಅದರಲ್ಲಿ ಒಂದು ಚಮಚ ಜೇನನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಫ್ಯಾಟಿ ಲಿವರು, ಆಮೇಲೆ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮೆಟಾಬಾಲಿಕ್ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಲಿಪಿಡ್ ಪ್ರೊಫೈಲ್ನಲ್ಲಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್, ಆಮೇಲೆ L D L, V L D L ಇವೆಲ್ಲ ಬ್ಯಾಲೆನ್ಸ್ ಆಗಿಬಿಡ್ತವೆ ಅದ್ಭುತವಾಗಿ. ನೀವು ಯಾವುದು ಕೊಲೆಸ್ಟ್ರಾಲ್ಗೆ ಮಾತ್ರೆಗಳನ್ನ ತೆಗೆದುಕೊಳ್ಳೋ ಅವಶ್ಯಕತೆನೇ ಇಲ್ಲ. ಇದನ್ನು ಒಂದು ಎರಡು ಮೂರು ತಿಂಗಳು ಸೇವನೆ ಮಾಡಿ ನೋಡಿ ಗೊತ್ತಾಗುತ್ತೆ, ಅದ್ಭುತವಾಗಿ ಪರಿಹಾರ ಕಂಡುಕೊಳ್ಬೋದು. ಲಿವರ್ ಪ್ರೊಫೈಲ್, ಲಿಪಿಡ್ ಪ್ರೊಫೈಲ್ಗೆ ಬಹಳ ಒಳ್ಳೆಯದು. ಲಿವರ್ಗೆ ಮತ್ತು ಕಣ್ಣಿಗೆ ಅದ್ಭುತ ಔಷಧಿ ಅಂತೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಉಲ್ಲೇಖವನ್ನು ನಾವು ಕಾಣಬಹುದು. ಆಮೇಲೆ ಕಿಡ್ನಿ ಸ್ಟೋನ್ ಆಗಿರ್ತದೆ. ಕಿಡ್ನಿ ಸ್ಟೋನ್ ಆದವರು ಇದೇನು ಮಾಡಬೇಕು, ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಇದರ ಒಂದು ಎಣ್ಣೆಯನ್ನು ನಾವು ಯಾವುದ್ರ ಜೊತೆಗೆ ಸೇವನೆ ಮಾಡ್ಬೇಕಂತ ಹೇಳಿದ್ರೆ ಎಣ್ಣೆನ ಜೇನು ಅರ್ಧ ಚಮಚ ಅಥವಾ ಒಂದು ಚಮಚ ಇದರ ಎಣ್ಣೆ, ಒಂದು ಚಮಚ ಜೇನು, ಇವೆರಡನ್ನು ಬೆರೆಸಿ ಒಂದು ಅರ್ಧ ಗ್ಲಾಸ್ ನೀರಿನೊಂದಿಗೆ ನಾವು ಸೇವನೆ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ ಬಹಳ ಬೇಗ ಕರಗ್ತವೆ. ಅರ್ಧ ಚಮಚ ಅಥವಾ ಒಂದು ಚಮಚ ಇದರ ಎಣ್ಣೆ, ಆಮೇಲೆ ಅರ್ಧ ಚಮಚ ಅಥವಾ ಒಂದು ಚಮಚ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ, ವಯಸ್ಸಿಗೆ ಅನುಗುಣವಾಗಿ ತೆಗೆದುಕೊಳ್ಬೇಕು. ವೈದ್ಯರ ಸಲಹೆ ಬೇಕಾದ್ರೆ ತೆಗೆದುಕೊಳ್ಳಿ. ಅದನ್ನು ಸೇರಿಸಿ ನೀವು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ ಒಂದು ಅರ್ಧ ಗ್ಲಾಸ್ ನೀರು ಕುಡಿಯೋದ್ರಿಂದ ಅದ್ಭುತವಾಗಿ ಕಿಡ್ನಿ ಸ್ಟೋನ್ಗಳು ಬೇಗ ಕರಗ್ತವೆ. ಹೀಗೆ ಇದು ಕಿಡ್ನಿ ಸ್ಟೋನ್ಗೆ ಬಹಳ ಒಳ್ಳೆಯದು. ಮತ್ತು ಹಲ್ಲು ನೋವು ಇರ್ತದೆ, ಹಲ್ಲು ನೋವು, ಒಸಡು ಸೌಕಳಿ ಬರ್ತಾ ಇರ್ತವೆ ಅಂಥವ್ರು ಒಂದು ಅರ್ಧ ಗ್ಲಾಸ್ ಮೊಸರಿನಲ್ಲಿ ಇದರ ಒಂದು ಚಮಚದಷ್ಟು ಎಣ್ಣೆಯನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹಲ್ಲಿನಲ್ಲಿ ರಕ್ತಸ್ರಾವ ಆಗೋದು, ಒಸಡುಗಳ ವೀಕ್ನೆಸ್ಸು, ಹಲ್ಲು ನೋವಿನ ಸಮಸ್ಯೆಯಿಂದ ಪಾರಾಗ್ಬೋದು. ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಸೇವನೆ ಮಾಡಬೇಕು. ಅಥವಾ ವಿಪರೀತ ನೋವನ್ನು ತಕ್ಷಣ ಕಡಿಮೆ ಮಾಡಲಿಕ್ಕೆ ಇದರ ಎಣ್ಣೆಯನ್ನು ಹಳ್ಳಿಯಲ್ಲಿ ಹತ್ತಿಯಲ್ಲಿ ಅದ್ದಿ ಎಲ್ಲಿ ನೋವಿರ್ತಲ್ಲ ಆ ಜಾಗಕ್ಕಿಟ್ಟರೆ ಭಾಳ ಬೇಗ ಆ ನೋವನ್ನು ನಾವು ಉಪಶಮನ ಮಾಡ್ಕೊಳ್ಬೋದು. ಜೊತೆಗೆ ಇದು ನಮ್ಮ ಶರೀರದಲ್ಲಿ ಕಫಜ ಸಂಬಂಧಪಟ್ಟಿರ್ತಕ್ಕಂಥ ಕಫಜ ದೋಷದಿಂದ ಬಂದಿರತಕ್ಕಂಥ ಒಂದು ಗಂಟುಗಳನ್ನು ಕರಗಿಸುತ್ತೆ. ವಾತಜ ರೋಗದಿಂದ ಬಂದಿರತಕ್ಕಂಥ ಗಂಟನ್ನು ಕರಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ. ಸಂಧಿವಾತ, ಆಮವಾತ ಅಂತಕ್ಕಂಥ ಸಮಸ್ಯೆಯಲ್ಲಿ ವಾತಾನುಲೋಮುಖವಾಗಿ ಕೆಲಸ ಮಾಡಿ ಜಾಯಿಂಟ್ಸ್ ಪೇನನ್ನು ಕಮ್ಮಿ ಮಾಡಲಿಕ್ಕೆ ಇದರ ಕಷಾಯ ಉಪಯೋಗ ಆಗುತ್ತೆ. ಅದನ್ನ ಹೇಗೆ ತಯಾರಿಸ್ಕೊಳ್ಳೋದಂದರೆ, ಒಂದು ಚಮಚ ಅದರ ಪೌಡ್ರನ್ನ ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ ಅದನ್ನ ಅರ್ಧ ಗ್ಲಾಸಿಗೆ ಇಳಿಸಿ ಶೋಧಿಸಿ ಅದರ ಜೊತೆಗೆ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕಬೇಕು. ಆಮೇಲೆ ಒಂದು ಎರಡು ಚಿಟಿಕೆಯಷ್ಟು, ಒಂದು ಎರಡು ಚಿಟಿಕೆ ಇಟ್ಟು ಅದರಲ್ಲಿ ಏನು ಮಾಡಬೇಕಂದ್ರೆ ಈ ಹಿಂಗನ್ನು ಹಾಕಬೇಕು ಮತ್ತು ಅರ್ಧ ಚಮಚ ಅರಿಶಿನ ಪುಡಿಯನ್ನು ಹಾಕಬೇಕು. ಇದನ್ನು ಹಾಕಿ ಸೇವನೆ ಮಾಡೋದ್ರಿಂದ ಸಂಧಿವಾತ, ಆಮವಾತ ಅಂತ ಸಮಸ್ಯೆಗಳಿಗೆ ಭಾಳ ಬೇಗ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ತುಂಬ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ನೀವೇನು ಮಾಡಬೇಕು, ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರ್ತದೆ. ಆಟೋ ಇಮ್ಯೂನ್ ಡಿಸೀಸ್ ಇವೆಲ್ಲ, ಇದನ್ನು ನಾವು ಇಮ್ಯೂನ್ ಸಪ್ರೆಸಿಂಗ್ ಮಾಡೋ ಮೆಡಿಸಿನ್ ತೊಗೊಂಡು, ಸ್ಟಿರಾಯ್ಡ್ ತೊಗೊಂಡು, ಪೇನ್ ಕಿಲ್ಲರ್ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಇಂಥ ಸಮಸ್ಯೆಗಳಲ್ಲಿ ಕಿಡ್ನಿ ಫೇಲ್ ಆಗೋದು, ಲಿವರಿಗೆ ತೊಂದರೆ ಆಗೋದು, ಹಾರ್ಟಿಗೆ ತೊಂದರೆ ಆಗೋದು ಆಗ್ತದೆ. ಅದಕ್ಕೆ ಕಡಿಮೆ ಸಮಸ್ಯೆ ಇತ್ತು ಅಂದರೆ ಸಂಧಿವಾತ, ಆಮವಾತ ಮನೆ ಮದ್ದಿನಲ್ಲಿ ನೀವು ಸರಿಪಡಿಸ್ಕೊಳ್ಬೋದು. ಜಾಸ್ತಿ ಇತ್ತಂದರೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ, ರಸೌಷಧಿಗಳ ಒಂದು ಪ್ರಯೋಗ ಮಾಡೋದು ಬಹಳ ಮುಖ್ಯ. ಆಮೇಲೆ ಆತ್ಮೀಯರೇ, ಇದು ಇಮ್ಯುನಿಟಿಯನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಇದರ ಒಂದು ಚೂರ್ಣವನ್ನು ನಾವು ಬೆಳಗ್ಗೆ ಸಂಜೆ ಒಂದು ಅರ್ಧ ಚಮಚ ಉಗುರು ಬೆಚ್ಚ ನೀರಿನಲ್ಲಿ ಸೇವನೆ ಮಾಡೋದ್ರಿಂದ ಇಮ್ಯುನಿಟಿ ತುಂಬ ಸ್ಟ್ರಾಂಗ್ ಆಗುತ್ತೆ. ಆದರೆ ಪಿತ್ತ ಪ್ರಕೋಪ ಇರ್ತಕ್ಕಂಥವ್ರು ಮಾತ್ರ ಇದನ್ನು ಸೇವನೆ ಮಾಡಬೇಕಂದ್ರೆ ಇದರ ಅನುಪಾನದಲ್ಲಿ ಸ್ವಲ್ಪ ತುಪ್ಪವನ್ನು ಬಳಸೋದು, ಹಸುವಿನ ತುಪ್ಪವನ್ನು ಬಳಸೋದು ರೂಢಿ ಮಾಡ್ಕೊಳ್ಳಿ. ಯಾವುದೇ ರೀತಿಯಲ್ಲಿ ಬಳಸ್ಬೇಕಂದ್ರೂ ಕೂಡ ತುಪ್ಪವನ್ನು ಬಳಸೋಬೇಕು, ಬಳಸಲೇಬೇಕು. ಅಂದಾಗ ಏನಾಗುತ್ತೆ, ಅದು ಬ್ಯಾಲೆನ್ಸ್ ಆಗುತ್ತೆ. ಹೀಗೆ ಇದರ ಸೇವನೆ ಮಾಡ್ಬೋದು. ಆಮೇಲೆ P C O D, P C O S, fibroids, bulky uterus ಇಂಥ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದರ ಒಂದು ಚೂರ್ಣವನ್ನು ನಾವೇನು ಮಾಡಬೇಕು, ಒಂದು ಚಮಚ ಚೂರ್ಣವನ್ನು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ ಇಳಿಬೇಕು. ಅದನ್ನು ಶೋಧಿಸಬೇಕು. ಶೋಧಿಸಿದ ಮೇಲೆ ಅದರಲ್ಲಿ ಏನು ಮಾಡ್ಬೇಕಂತೇಳಿ ಪೂರ್ತಿ ಆರೂವರೆಗೆ ಬಿಡಬೇಕು ಅದನ್ನು. ಅದರಲ್ಲಿ ಒಂದೆರಡು ಚಮಚ ಅಲೋವೆರಾದ ರಸವನ್ನು ಹಾಕಬೇಕು. ಅಲೋವೆರಾದ ರಸವನ್ನು ಹಾಕಿ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ P C O D, P C O S, fibroids ಇಂಥ ಎಲ್ಲ ಸಮಸ್ಯೆಗಳಿಂದ ತಾವು ಪರಿಹಾರ ಕಂಡುಕೊಳ್ಬೋದು. ತುಂಬ ಜಾಸ್ತಿ ಆಯಿತು ಅಂದರೆ ಆಗೇನು ಅದಕ್ಕೆ ಆಯುರ್ವೇದ ಔಷಧಿಗಳ ಅಗತ್ಯತೆ ಇರ್ತದೆ. ಆಯುರ್ವೇದ ಔಷಧಿ ತೆಗೆದುಕೊಳ್ತಾರೆ ಅಂದರೆ ಜೊತೆ ಜೊತೆಗೆ ಇದನ್ನು ಸೇವನೆ ಮಾಡೋದ್ರಿಂದ ಅದು ಬಹಳ ಬೇಗ ಸಮಸ್ಯೆನ ನಿವಾರಣೆ ಮಾಡ್ತದೆ. ಹೀಗೆ ಇಷ್ಟೆಲ್ಲ ಪರಿಣಾಮಕಾರಿಯಾಗಿ ಲಾಭಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಕಲೋಂಜ, ಕಪ್ಪು ಜೀರಿಗೆ, ಆಮೇಲೆ ಉಪಕುಂಚಿಕ ಅಂತ ಇದನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಇದರ ಪ್ರಯೋಗವನ್ನು ನೀವು ಮಾಡ್ಬೋದು. ಮುಖ್ಯವಾಗಿ ಇದು ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ, ಕಫ ಇಂಥವೆಲ್ಲ ಇನ್ಫೆಕ್ಷನ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ ಕೂಡ ಇದರ ಕಷಾಯ ಅತ್ಯಂತ ಉಪಯೋಗಕಾರಿ. ಆತ್ಮೀಯರೇ, ಈ ವಿಚಾರಗಳಲ್ಲಿ ತಮಗೇನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಮೂಲಕ ಪ್ರಶ್ನೆ ಮಾಡ್ಬೋದು ಅಥವಾ ಆಶ್ರಮಕ್ಕೆ ಸಂಪರ್ಕ ಮಾಡ್ಬೋದು. ಜೊತೆಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡ್ತಿರೋ ವಿಡಿಯೋಗಳಿಗೆ ನಿಮ್ಮ ಬೆಂಬಲ ಸಿಕ್ಕರೆ ನಾವು ಇನ್ನಷ್ಟು ಒಳ್ಳೆಯ ವಿಚಾರಗಳನ್ನ ಕೊಡಲಿಕ್ಕೆ ನಮಗೆ ಸ್ಫೂರ್ತಿ ಸಿಗ್ತದೆ. ನಿಮ್ಮ ಪ್ರೀತಿ ವಿಶ್ವಾಸನೇ ನಮಗೆ ಶಕ್ತಿ. ಹಾಗೆಯೇ W W W dot Ayurveda dot com, Ayurveda tips in Kannada dot com ಅಂಥೇಳಿ ವೆಬ್ಸೈಟ್ ಇದೆ. ಅಲ್ಲೆಲ್ಲ ವಿಚಾರಗಳು ನಿಮಗೆ ಸಿಗ್ತವೆ.
ಅಲ್ಲಿಯೂ ಕೂಡ ಆ ವೆಬ್ಸೈಟನ್ನು ತಾವು ವಿಸಿಟ್ ಮಾಡ್ಬೋದು. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ, ನಾವು ಖುದ್ದಾಗಿ ನಡೆಸ್ಕೊಡ್ತೇವೆ. ಆರೋಗ್ಯವಾಗಿ ಬದುಕಬೇಕು ಚೆನ್ನಾಗಿ, ಯಾವುದೇ ಮಾತ್ರೆಗಳಿಲ್ಲದೆ ಅಂತಕ್ಕಂಥ ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಬ್ಲೀಡಿಂಗ್ ಇರೋರು, ಪಿತ್ತ ಪ್ರಕೃತಿ ಇರೋರು, ವಿಪರೀತ ಪಿತ್ತ ವಿಕಾರ ಇರೋರು ಇದನ್ನು ವೈದ್ಯರ ಸಲಹೆಗನುಸಾರವಾಗಿ ಬಳಸೋದು ಸೂಕ್ತ. ಉಳಿದಂತೆ ಕಫ ಮತ್ತು ವಾತಜ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದು ಒಳ್ಳೆಯ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣ.